ಸಾವಿರಾರು ಕೋಟಿ ಒಡೆಯ KGF ಬಾಬುಗೆ ಸಂಕಷ್ಟದ ಮೇಲೆ ಸಂಕಷ್ಟ. ಒಂದು ಕಡೆ ಮಗನಿಂದ ವಿವಾದ, ಮತ್ತೊಂದು ಕಡೆ ಐಷಾರಾಮಿ ಕಾರುಗಳ ವಿವಾದ. ಏನಿದು ಮಗನಿಂದ ವಿವಾದ, ಐಷಾರಾಮಿ ಕಾರುಗಳಿಂದ ಏನು, ಯಾವ ಥರ ವಿವಾದ? ಕೋಟಿ ಕೋಟಿ ಒಡೆಯ ಅಂತಾರೆ KGF ಬಾಬುಗೆ. ಒಂಥರ ಸಂಕಷ್ಟಕ್ಕೀಡಾಗ್ತಾರೆ ಪಾಪ. ಒಂದ್ ಕಡೆ ಮಗನಿಂದ ಮೊನ್ನೆ ಅವತ್ತು ವಿವಾದ ನಡೆದಿತ್ತು, ಈಗ ನೋಡಿದ್ರೆ ಐಷಾರಾಮಿ ಕಾರುಗಳಿಂದ ವಿವಾದ. ರೋಲ್ಸ್ ರಾಯ್ಸ್ ಕಾರ್ಸ್ ಇದು ಅಮಿತಾಬ್ ಬಚ್ಚನ್, ಅಮೀರ್ ಖಾನ್ ಇಂದ ಕೊಂಡ್ಕೊಂಡಿರುವಂತಹ ಕಾರುಗಳು. So MH 11 AX 1 ಹಾಗೂ MH 02 BB 2 ನೋಂದಣಿ ಆಗಿರುವಂತಹ, ಮಹಾರಾಷ್ಟ್ರ ರಿಜಿಸ್ಟ್ರೇಷನ್ ಆಗಿರುವಂತಹ ಎರಡು ರೋಲ್ಸ್ ರಾಯ್ಸ್ ಕಾರುಗಳು. ಈ ಐಷಾರಾಮಿ ಕಾರುಗಳಿಗೆ ಟ್ಯಾಕ್ಸ್ ಕಟ್ಟದ ಹಿನ್ನೆಲೆ RTO ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಟ್ಯಾಕ್ಸ್ ಹಾಗೂ ರಿಜಿಸ್ಟ್ರೇಷನ್ ಸಮಸ್ಯೆ ಹಿನ್ನೆಲೆ RTO ಅಧಿಕಾರಿಗಳಿಂದ ದಾಳಿಯನ್ನ ನಡೆಸಿದ್ದಾರೆ. ರೋಲ್ಸ್ ರಾಯ್ ಕಾರುಗಳ ಟ್ಯಾಕ್ಸ್ ಬಗ್ಗೆ ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ RTO officers. ಎಲ್ಲಾ ಕಾರುಗಳ ದಾಖಲೆಗಳನ್ನ ಪರಿಶೀಲಿಸಿದ್ದಾರೆ RTO ಅಧಿಕಾರಿಗಳು.